ಓಂ ಗಣಾನಾ ಅಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀವಿಘ್ನೇಶ್ವರಾಯ ನಮಃ. ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರೇವತೋ ಸಂಸರಸ್ವತ್ಯೈ ನಮಃ. ಓಂ ಹಿಮಕುಂದಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ನಮಸ್ಕಾರ ಸ್ನೇಹಿತರೆ, ಎಲ್ಲ ವೃಷಭ ರಾಶಿಯವರಿಗೆ ಜುಲೈ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಸ್ನೇಹಿತರೆ, ಎಲ್ಲರಿಗೂ ಈ ಜುಲೈ ತಿಂಗಳು ವೃಷಭ ರಾಶಿಯವರಿಗೆ ಭಗವಂತ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಉದ್ಯೋಗ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ, ದಾಂಪತ್ಯ ಜೀವನದಲ್ಲಿ ಸುತ್ತ ಸುಖ, ಮಕ್ಕಳಿಗೆ ಒಳ್ಳೆ ರೀತಿಯಾದಂತಹ ವಿದ್ಯೆಗಳು, ಆರೋಗ್ಯಗಳೆಲ್ಲ ಸದಾಕಾಲ ಭಗವಂತ ಈ ತಿಂಗಳಲ್ಲಿ ನಿಮಗೆ ಅನುಗ್ರಹಿಸಲಿ ಎಂದು ನನ್ನ ಆರಾಧ್ಯ ದೇವನಾದಂತಹ ಮಹಾಗಣಪತಿಯನ್ನು ಸ್ಮರಣೆ ಮಾಡುತ್ತಾ, ಜುಲೈ ತಿಂಗಳ ವೃಷಭ ರಾಶಿಯವರ ಸಂಪೂರ್ಣವಾದಂತಹ ಒಂದು ಫಲವನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಈ ವೃಷಭ ರಾಶಿಯವರಿಗೆ ನಿಮಗೆ ಜುಲೈ ತಿಂಗಳಲ್ಲಿ ನಿಮಗೆ ಆರ್ಥಿಕ ಸ್ಥಿತಿ ಈ ತಿಂಗಳು ನಿಮಗೆ ಒಂದು ಸಾಧ್ಯ ಸಾಮಾನ್ಯವಾಗಿರಲಿದೆ. ಈ ತಿಂಗಳು ನಿಮ್ಮ ಆದಾಯವು ಕಡಿಮೆಯಾಗಲಿದೆ. ಆದರೂ ನಿಮ್ಮ ಆರ್ಥಿಕ ಸ್ಥಿತಿಯು ಸ್ವಲ್ಪ ಮಟ್ಟಿಗೆ ಉತ್ತಮವಾಗಲಿದೆ. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳು ಮತ್ತು ಪಾಲುದಾರರ ನಡುವೆ ಒಂದು ಸಣ್ಣ ಮಟ್ಟಿನ ಒಂದು ಉದ್ವಿಗ್ನತೆ ಉಂಟಾಗಬಹುದು. ನೌಕರರು ಮತ್ತು ಸಹೋದ್ಯೋಗಿಗಳ ಕರ್ತವ್ಯಗಳನ್ನು ನಿರ್ವಹಿಸದ ಕಾರಣ ಮನಸ್ಸು ಖಿನ್ನತೆಗೆ ಒಳಗಾಗಬಹುದು. ಅಲ್ಪಾವಧಿಗೆ ಹೂಡಿಕೆ ಮಾಡಬೇಡಿ, ಯೋಚನೆ ಮಾಡಿಕೊಂಡು ಮುಂದುವರಿಯಿರಿ. ಸಿಹಿ ಮತ್ತು ನಿಮಗೆ ಕನಸು ಕೆಲಸಗಳು ಕೆಲವು ನೆರವೇರಲಿದೆ. ಸದ್ಯಕ್ಕೆ ಕುಟುಂಬದಲ್ಲಿ ಕಲಹವನ್ನು ನೀವು ತಪ್ಪಿಸಿಕೊಂಡು ಮುನ್ನಡೆಯತಕ್ಕಂಥದ್ದು ಉತ್ತಮ. ಜುಲೈ ತಿಂಗಳಿಂದ ನಿಮಗೆ ಸ್ಥಗಿತಗೊಂಡಿರುವಂಥ ಈ ಒಂದು ಕಾರ್ಯಗಳು ಈ ಜುಲೈ ತಿಂಗಳಲ್ಲಿ ನಿಮ್ಮ ಕಾಮಗಾರಿಗಳು ವೇಗದ ಒಂದು ಲಕ್ಷಣಗಳು ನಿಮಗೆ ಕಂಡುಬರಲಿದೆ. ಮತ್ತು ಜುಲೈ ತಿಂಗಳಲ್ಲಿ ನೀವು ಕೆಲಸ ಕೆಲವು ಸಂತಸದ ಒಂದು ಸಂಭ್ರಮವನ್ನು ಮಾಡಲಿದ್ದೀರಿ. ನಿಮ್ಮ ಕೆಲಸದ ಬಗ್ಗೆ ಈ ಜುಲೈ ತಿಂಗಳಲ್ಲಿ ನೀವು ತುಂಬ ಜಾಗರೂಕರಾಗಿರಿ. ತಪ್ಪು ಹೆಜ್ಜೆಗಳನ್ನು ಇಡದಾಗೆ ಮುಂದುವರಿಯುವುದು ಉತ್ತಮ. ಇಲ್ಲದಿದ್ದರೆ ಯಾರಾದರೂ ಅದನ್ನು ನಿಮ್ಮ ಕೆಲಸ ಕಾರ್ಯಗಳನ್ನು ಹಾಳು ಮಾಡಲು ಪ್ರಯತ್ನಿಸಬಹುದು. ನೀವು ನಿರ್ಲಕ್ಷ್ಯ ಮಾಡಿದಲ್ಲಿ ಸಮಸ್ಯೆಗೆ ಗುರಿಯಾಗಲಿದ್ದೀರಿ. ಜುಲೈ ತಿಂಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗಲಿದೆ. ಆದರೂ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಹಿಂದೆ ನಡೆದಂಥ ಯಾವುದೋ ಒಂದು ಘಟನೆಗಳಿಂದಾಗಿ ಈ ತಿಂಗಳು ಸ್ವಲ್ಪ ಒಂದು ಮನಸ್ಸಿನಲ್ಲಿ ಬೇಸರ, ದುಃಖಗಳು ಬರಬಹುದು. ಸಣ್ಣ ಪುಟ್ಟ ಮಾತುಕತೆಗಳಾಗತಕ್ಕಂಥ ಒಂದು ಸಾಧ್ಯತೆ ಇದೆ. ಈ ಒಂದು ವೃಷಭ ರಾಶಿಯ ತಿಂಗಳ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ವಿದ್ಯೆಯಲ್ಲಿ ಮಕ್ಕಳಿಗೆ ಉತ್ತಮವಾದಂತಹ ಒಂದು ಯೋಗಗಳು ಕೂಡಿ ಬರಲಿದೆ. ಹೆಚ್ಚಿನ ಸಮಯವನ್ನು ಮಕ್ಕಳು ವಿದ್ಯೆಗಾಗಿ ತೊಡಗಿಸಿಕೊಳ್ಳಲಿದ್ದೀರಿ. ವೃಷಭ ರಾಶಿಯ ಕೃಷಿಕರಿಗೆ ಈ ತಿಂಗಳು ಒಂದು ಒಳ್ಳೆಯ ಶುಭ ಸುದ್ದಿಯನ್ನು ನೀವು ಪಡೆಯಲಿದ್ದೀರಿ. ಲಾಭಗಳನ್ನು ಹೊಂದಲುವಂತಹ ಒಂದು ತಿಂಗಳಾಗಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಎಚ್ಚರಿಕೆಯನ್ನು ಮಾಡಿಕೊಳ್ಳಿ. ಆರೋಗ್ಯದ ವಿಚಾರದಲ್ಲಿ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದಾದರೂ ಅನಾರೋಗ್ಯಗಳು ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಕಾಡಲಿದೆ. ಆರೋಗ್ಯದ ಕಡೆಗೆ ಎಚ್ಚರಿಕೆ ಮಾಡಿಕೊಳ್ಳಿ. ಪ್ರಯಾಣದಲ್ಲಿ ತಿಂಗಳು ನಿಮಗೆ ಯಾವುದೇ ದೊಡ್ಡ ತೊಂದರೆಗಳಿಲ್ಲದೆ ಇರತಕ್ಕಂಥ ಒಂದು ತಿಂಗಳಾಗಲಿದೆ. ರಾಜಕೀಯದ ಒಂದು ವ್ಯಕ್ತಿಗಳಿಗೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಶುಭ ಸುದ್ದಿಗಳನ್ನು ಕೇಳುವಂಥ ಒಂದು ಯೋಗವನ್ನು ಹೊಂದಲಿದ್ದೀರಿ ಮತ್ತು ನಿಮ್ಮ ಮನಸ್ಸಿನ ಕೆಲವು ಇಷ್ಟಾರ್ಥಗಳು ಈ ತಿಂಗಳಲ್ಲಿ ನೆರವೇರಲಿದೆ. ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಬರಲು ಬಾಕಿರತಕ್ಕಂತಹ ಒಂದು ಸಂಪತ್ತುಗಳು, ಹಣಗಳು ಬರತಕ್ಕಂಥ ಸಾಧ್ಯತೆ ಇದೆ. ಅದಲ್ಲದೆ ಪೂರ್ವಜರಿಂದ, ಹಿರಿಯರಿಂದ ಬರಲು ಬಾಕಿರತಕ್ಕಂಥ ಆಸ್ತಿಗಳು ಅಥವಾ ಸಂಪತ್ತು, ಹಣಗಳೆಲ್ಲ ಒಂದು ಕೈಗೂಡುವಂತಹ ಒಂದು ಸಾಧ್ಯತೆ ಈ ತಿಂಗಳಲ್ಲಿ ನಿಮಗೆ ಹೆಚ್ಚಾಗಲಿದೆ. ಮತ್ತು ವೃಷಭ ರಾಶಿಯವರು ಗೃಹದಲ್ಲಿ ಶುಭ ಕಾರ್ಯಗಳ ಬಗ್ಗೆ ಈ ತಿಂಗಳಲ್ಲಿ ಚಿಂತನೆ ಮಾಡಲಿದ್ದೀರಿ. ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರು ಈ ದಿನ ಈ ತಿಂಗಳಲ್ಲಿ ನೀವು ಬರತಕ್ಕಂಥ ಎಲ್ಲ ವಿಪತ್ತುಗಳ ಒಂದು ನಿವಾರಣೆಗಾಗಿ ಈ ತಿಂಗಳಲ್ಲಿ ಸಾಧ್ಯವಿದ್ದಷ್ಟು ಗಣಪತಿ ದೇವರ ಆರಾಧನೆ, ಪ್ರತಿ ಮಂಗಳವಾರದಂದು ಗಣಪತಿಗೆ ದೂರ್ವೆಯನ್ನು ಸಮರ್ಪಣೆ ಮಾಡಿಕೊಳ್ಳುತ್ತಾ ಬಂದಲ್ಲಿ ಶುಭ ಫಲಗಳು ನಿಮಗೆ ಉಂಟಾಗಲಿದೆ. ಮತ್ತು ನಿಮ್ಮ ಇಷ್ಟ ದೇವರು ಕುಲದೇವರನ್ನು ತಪ್ಪದೇ ಸ್ಮರಣೆ ಮಾಡಿಕೊಳ್ಳಿ. ಜುಲೈ ತಿಂಗಳ ವೃಷಭ ರಾಶಿಯವರ ಒಂದು ಅದೃಷ್ಟದ ಸಂಖ್ಯೆಗಳು ಒಂದು ಮತ್ತು ಒಂಬತ್ತು. ಇನ್ನು ವೃಷಭ ರಾಶಿಯವರ ನಿಮ್ಮ ಜುಲೈ ತಿಂಗಳ ಒಂದು ಅದೃಷ್ಟದ ಬಣ್ಣಗಳು ಹಸಿರು ಮತ್ತು ಕೆಂಪು. ಸ್ನೇಹಿತರೆ, ಎಲ್ಲರಿಗೂ ಈ ಒಂದು ವೃಷಭ ರಾಶಿಯವರಿಗೆ ಈ ತಿಂಗಳು ಶುಭವಾಗಲಿ, ನಿಮ್ಮ ಕಷ್ಟತಾಪತ್ರಯಗಳು ಪರಿಹಾರವಾಗಲಿ ಎಂದು ನಮ್ಮ ಆರಾಧ್ಯ ದೇವರಲ್ಲಿ ಸ್ಮರಣೆಯನ್ನು ಮಾಡುತ್ತಾ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮುಂದಿನ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.